ನೋಡಿ ಸ್ನೇಹಿತರೆ, ಇವತ್ತು ನಮ್ಮಮ್ಮ ಸ್ಪೆಷಲ್ಲಾಗಿ ಬಟಾಟಿ ಬಜ್ಜಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ, ಹಿಟ್ಟು, ಕಡಲೆ ಹಿಟ್ಟು.
ಅಮ್ಮ, ಹಿಟ್ಟು ಕಲಿಸಿರಿ? ಏನೇನು ಹಾಕಿ? ಹ್ಞೂ ರೀ, ಏನೇನು ಹಾಕಿರಿ?
ಅದ್ರಾಗ ಕಡಲೆ ಹಿಟ್ಟು ಹಾಕೀನಿ.
ಹ್ಞೂ ರೀ.
ಅಜ್ವಾನ.
ಹ್ಞೂ ರೀ.
ಉಪ್ಪು.
ಹ್ಞೂ.
ಖಾರದ ಪೌಡ್ರು, ಸ್ವಲ್ಪ ಸೋಡಾ.
ಕಡಲೆ ಹಿಟ್ಟು, ಅಜ್ವಾನು, ಖಾರದ ಪೌಡ್ರು, ಉಪ್ಪು, ಸ್ವಲ್ಪ ಸೋಡಾ, ಅಜ್ವಾನ ಇಷ್ಟು ಹಾಕಿ ಕಲಸಿದ್ದಾರೆ.
ಹ್ಞೂ. ಉಪ್ಪು, ಅಜ್ವಾನ. ಹ್ಞೂ. ಈ ಥರ ಹದ.
ಇವಾಗ ಈ ಥರ ತುಂಬ ತೆಳುವನೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಈ ಕನ್ಸಿಸ್ಟೆನ್ಸಿಯಲ್ಲಿ ಕಲಸಿ ಇಟ್ಕೊಂಡಿದ್ದಾರೆ. ಈ ಕಡೆ ಎಣ್ಣೆ ಕಾಯೋಕಿದೆ. ಇವಾಗ ಬಟಾಟಿನ ಕಟ್ ಮಾಡ್ಕೊತಾರೆ.
ಹಾಂ,
ಈ ಥರ ನೋಡಿ,
ಈ ಥರ ರೌಂಡ್.
ಅಮ್ಮನ ಸ್ಪೆಷಲ್ ಇದು ಬಟಾಟಿ ಬಜ್ಜಿ.
ಹಾಂ,
ತುಂಬ ಚೆನ್ನಾಗಿ ಮಾಡ್ತಾರೆ, ರುಚಿಯಾಗಿ ಸಖತ್ತಾಗಿರುತ್ತೆ. ಇವಾಗ ಸಂಜೆ ಬೇರೆ ಆಗಿದೆ
ಅದಕ್ಕೆ ಸಾಮಾನು ಭಾಳ ಇಲ್ಲ, ರುಚಿನೂ ಹೆಚ್ಚಿರುತ್ತೆ.
ನೋಡಿ. ಹಾಂ ರೀ, ಈ ಥರ ತೆಳ್ಳಗೆ ಸ್ಲೈಸ್ ಆಗಿ ಕಟ್ ಮಾಡಿ ನೀರಲ್ಲಿ ಹಾಕಿದ್ದಾರೆ. ಈ ನೀರಿಗೆ ಏನಾರ ಉಪ್ಪದು ಹಾಕಿರೇನು?
ಏನಿಲ್ಲ, ಬರೀ ನೀರು.
ಏನೂ ಇಲ್ಲ.
ಅಂದ್ರೆ ಬಟಾಟಿ ಮತ್ತೊಂದು ಸಲ ತೊಳೆದ್ಮೇಲೆ ಅದಕ್ಕೆ ಹೊಲಸು ಬಿಡ್ತದೆ.
ಹ್ಞೂ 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 ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ ನಮ್ಮಮ್ಮ ಮಾಡೋದು. ಸೊ ನೀವು ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅವ್ರಿಗೆ ತಿಳಿಸಿ, ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ಅಂತ.
ಬಟಾಟೆ ಹಾಕಿದ್ದೀನಿ, ಬಟಾಟೆ, ಆಮೇಲೆ ಇಷ್ಟೇ.
ನೋಡಿ, ಈ ಥರ ಡಿಪ್ ಮಾಡಿ ಎಣ್ಣೆಯಲ್ಲಿ ಬಿಟ್ಟರು. ಬಟಾಟಿನ ಡಿಪ್ ಮಾಡಿ ಎಣ್ಣೆಯಲ್ಲಿ ಬಿಟ್ಟರು. ಆ ಹಿಟ್ಟೆಲ್ಲ ಬಟಾಟಿಗೆ ಚೆನ್ನಾಗಿ ಕೋಟ್ ಆಗಬೇಕು. ಸಖತ್ತಾಗಿದೆ ನೋಡಿ ಸ್ನೇಹಿತರೆ, ಬಿಡ್ತಾ ಇದ್ದ ತಕ್ಷಣವೇ ಮೇಲ್ ಬರ್ತಾ ಇದೆ. ಸೊ ಟುಡೇ ಸ್ಪೆಷಲ್ ಮಸ್ತಮ್ಮ. ಹೆಂಗೆ ಉಬ್ಕೊಂಡು ಬಣ್ಣಗತೆ ಉಬ್ಬಿ ಫ್ರೈ ಆಗಿದಾವ.
ಹ್ಞೂ.
ನೋಡಿ, ಟರ್ನ್ ಮಾಡ್ತಿದ್ದಾರೆ ಇವಾಗ. ಎರಡು ಕಡೆಯೂ ಗೋಲ್ಡನ್ ಫ್ರೈ ಆಗೋವರೆಗೂ, ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಹೊಂಬಣ್ಣ ಅಂತಾರಲ್ಲ ಹಾಗೆ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಈವ್ನಿಂಗ್ಗೆ ಒಳ್ಳೆ ಸ್ನ್ಯಾಕ್ಸು, ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಜಸ್ಟ್ ಒಂದು ಐದೇ ಐಟಮ್ಸ್: ಕಡಲೆ ಹಿಟ್ಟು, ಅಜವಾಯಿನು, ಖಾರ, ಉಪ್ಪು, ಸ್ವಲ್ಪ ಸೋಡಾ. ಸೊ ಫ್ರೈ ಆಗಿದೆ, ಆಗ್ತಾ ಇದೆ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಚೆನ್ನಾಗಿ. ಅನಿಲಮ್ಮ.
ಹ್ಞೂ ಹ್ಞೂ ಆಯ್ತು. ಹ್ಞೂ ಬಟಾಟೆ ಕಲರ್ ಬಂತು ಈಗ ಕೆಂಪ.
ಹಾಂ, ಟು ಪೇಪರ್ ಹಾಕ್ಕೊಂಡಿದ್ದಾರೆ ಒಂದು ಪ್ಲೇಟ್ ಮೇಲೆ.
ಇಷ್ಟೆ
ಇವಾಗ ತೆಗಿತಾ ಇದ್ದಾರೆ.
ಇಷ್ಟೆ.
ನೋಡಿ ಸ್ನೇಹಿತರೆ, ಸಖತ್ತಾಗಿರೋ ಬಜ್ಜಿ ರೆಡಿ ಆಯಿತು, ನಮ್ಮಮ್ಮನ ಸ್ಪೆಷಲು.
ಹ್ಞೂ ಆಯ್ತು, ಇಷ್ಟೆ ಇಷ್ಟೆ. ಮತ್ತೇನು?
ಅಮ್ಮ ಹೆಂಗೆ ಬಣ್ಣಗತೆ ಉಕ್ಕೊಂಡವ್ ನೋಡಿ ಇಲ್ಲಿ, ಹೆಂಗೆ ಫ್ಲಫಿಯಾಗಿ.
ಹ್ಞೂ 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 ತಿನ್ನಕ್ಕೆ ರುಚಿಯಾಗಿರುತ್ತೆ. ಎಲ್ಲರೂ ತಿಂದು ನೋಡ್ರಿ, ಹೇಗಿದೆ ಅಂತ ನಮ್ಗೆ ಹೇಳ್ರಿ. ಆ ಬರೋಬರ್ ನೋಡಕ್ಕು.
ಸೊ ನೋಡಿ ಫ್ರೆಂಡ್ಸ್, ಬಜ್ಜಿ ಎಂಜಾಯ್ ಮಾಡಿ ಆದಮೇಲೆ ಇಲ್ಲಿ ಅಜ್ಜ ಮೊಮ್ಮಗನ ಪೇಂಟಿಂಗ್ ನಡೆದಿದೆ.
ಅದಲ್ಲ.
ಹ್ಞೂ ಬರೋಬರ ಬರೋಬರ.
ಅಜ.
ಅಪ್ಪಿ, ಯಾವಾಗಲೂ ವೈಟ್ ವೈಟ್ ಮಿಕ್ಸ್ ಮಾಡ್ಬೇಕು. ಅದು ಭಾಳ ಡಾರ್ಕ್ ಇತ್ತಿದು ಗೊತ್ತಾತು.
ಹಾ ಹಾ
ಒಂದು ಅರ್ಬಿ ಐತಿ, ಅರ್ಬಿ ಐತಿ ನಿಂಗೆ ಬಡ್ಸೆ ಅರಿವಿ.
ಅಜ್ಜಿ ಬಜ್ಜಿ ತಿನ್ನಿಸ್ಬಿಟ್ಟು ಪೇಂಟಿಂಗ್ ಮಾಡೋಕ್ಕೆ ಕಲರ್ ಕಾಂಬಿನೇಷನ್ ಬಗ್ಗೆ ಹೇಳ್ತಾ ಇದ್ದಾರೆ.
ಏ ಅರ್ಬಿ.
ತಡಿ ತಡಿ ತಡಿ.
ಸಿಕ್ತ ಸಿಕ್ತ.
ಏ
ಮತ್ತೇನು ಆತ? ನಿಮ್ಗೆ ನೀಲಿ ಆಗ್ಬೇಕು ಇನ್ನೊಂದಿಟ್ಟು, ಇನ್ನೊಂದು ಸ್ವಲ್ಪ ನೀಲಿ ಆಗ್ಬೇಕು. ಹ್ಞೂ
ಇನ್ನೊಂದು ಸ್ವಲ್ಪ ಹಾಕಿ ತಗೊಂಡ.
ಏ, ಭಾಳ ಆತ್ಲೆ ಅದು, ಭಾಳ ಆತ್ಲೆ ಅದು.
ಹಸಿರು ಕಲರ್ಕ ಅಪ್ಪಿ, ಹಸಿರು ಕಲರ್ಕ ಒಂದು ಸ್ವಲ್ಪ ಹಳದಿ ಮಿಕ್ಸ್ ಮಾಡ್ರೆ ಗ್ರೀನ್ ಕಲರ್ ಆಗ್ತೈತಿ.
ಅಯ್ಯೋ,
ಆ ನೀಲಿಗೆ ಒಂದು ಸ್ವಲ್ಪ ವೈಟ್ ಮಿಕ್ಸ್ ಮಾಡಿದ್ರೆ ಆಕಾಶಿ ಕಲರ್ ಬರ್ತೈತಿ. ಸ್ವಲ್ಪ ಮಾಡ್ಬೇಕು, ಭಾಳ ಆಗ್ಬೇಕು ನೀಲಿ, ವೈಟ್ ಭಾಳ ಆಗಬಾರ್ದು. ಇಲ್ರಿ, ಅದು ನೀವು ಮಾಡೋದು ಅದು ಆಗೋದಿಲ್ಲ ಅದು. ಹ್ಞೂ ಬಂತು ನೋಡ್ರಿ. ಸ್ವಲ್ಪ ಹಾಕ್ಬೇಕು ಅದು, ಒಂದು ಸ್ವಲ್ಪ ಚಿಟಿಕಿ ಚಿಟಿಕಿ ಹಾಕ್ಬೇಕು.
ಆಗಲ್ಲ ಅದು.
ಚಿಟಿಕಿ ನೀಲಿ ಬಿಡ್ರಿ ಅದಕ್ಕೆ ಹೇಳ್ತಾನೆ.
ಈಗ ಗೊತ್ತಾಗ್ತೀನಿ.
ಸುಮ್ಮನೆ ಸುಮ್ಮನೆ ಆಗಿಲ್ಲ.
ಈ ಹಚ್ಚತನಪ್ಪ ಕೈಗೆಲ್ಲ
ಮಿಕ್ಸ್ ಮಾಡಿ ಮಾಡಿ ಒಂದು ಇಟ್ಟು ಡಿಪ್ಪಿ ಹಾಕಿ ಮಿಕ್ಸ್ ಮಾಡಿ ನೋಡ್ಬೇಕು.
ಇಷ್ಟು.
ಸ್ಕೂಲಲ್ಲಿ ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದರು ಡ್ರಾಯಿಂಗ್ದು, ಅದನ್ನು ಅಜ್ಜ ಮೊಮ್ಮಗ ಸೇರಿ ಮಾಡ್ತಾ ಇದ್ದಾರೆ ಇವಾಗ. ಸೊ ಸ್ನೇಹಿತರೆ, ನಿಮಗೂ ಎಲ್ಲ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. Thank you.